ಡಿಟೇಲಿಂಗ್ ವಾಲ್ ಮಾಡಬೇಕು ಬಿಕಾಸ್ ಸ್ಲೋಪ್ ಇದ್ದಿದ್ದು ಇನ್ನೂ ನೀವು ಸ್ಟೀಪ್ ಆಗ್ತಾ ಇದೆ ತ್ರೀ ಮೀಟರ್ಸ್ ಕಟ್ ಮಾಡಿದಾಗ ಇನ್ನೂ ತೀಕ್ಷ್ಣ ಆಯಿತು ಸೊ ಫಸ್ಟ್ ಥಿಂಗ್ ಯು ಶುಡ್ ಡೂ ಇಸ್ ರಿಟೇನಿಂಗ್ ವಾಲ್ ಏನೋ ಮಾತಾಡ್ತೀರಾ ನಿಮ್ದು ಅಗ್ರಿಮೆಂಟ್ ಅಲ್ಲಿ ಏನಿದೆ ನೋಡಿ ಅದು ಗೊತ್ತಾಗ್ತದೆ ಫಾರೆಸ್ಟ್ ಕ್ಲಿಯರೆನ್ಸ್ ಅಲ್ಲಿ ಕಂಡೀಷನ್ ಇದೆ ಸರ್ ಕಂಡೀಷನ್ ಏನಿದೆ ಇದೆ ಅದನ್ನ ಮೊದಲು ಕನ್ಫರ್ಮ್ ಮಾಡಿ ದಟ್ ಟೇಕ್ ಅ ಫುಲ್ ಮೆಜರ್ಸ್ ಫಾರ್ ಎಸಿಸಿ ವಾಲ್ ಅಂಡ್ ನೀವು ನೋಡೋದು ಇಲ್ಲ ಅವ್ರಿಗೆ ಕೊಟ್ಕೊಂಡ್ರೆ ಸುಮ್ಮನೆ ಕೂತ್ಕೋತ್ರೆ ಎಷ್ಟು ಮರ ಹೋಯ್ತೀತಾ ಇಲ್ಲಿ ಇಲ್ಲಿ ನೀವು ಹೇಳೋದು ಅವ್ರ ಕೆಲಸ ಮರ ನೋಡಬಹುದು ಬಟ್ ಇದು ಸೇಫ್ಟಿ ಮೇಡ್ ಅಲ್ಲ ಇವರು ಸ್ವಲ್ಪ ಅವರು ಇದೆ ಇವ್ರು ಸುಮ್ಮನೆ ಕೊಟ್ಕೊಂಡ್ರು ಅಗ್ರಿಮೆಂಟ್ ಕೊಟ್ಕೊಂಡ್ರು ಸುಮ್ಮನೆ ಕೂತ್ಕೊಂಡ್ರು ಇವ್ರು ನೋಡ್ಲಿಕ್ಕೆ ಹೋಗಿ ಇವರು ನೋಡ್ಬೇಕಲ್ಲ ಅಲ್ಲಿಂದ ಇಲ್ಲಿ ನೋಡಿ ಏನಾಗಿದೆ ಏನು ಸುಮ್ಮನೆ ನೆಪ ಹೇಳ್ತೀರಿ ಇವ್ರೆ ನಿಮ್ಗೆ ಅಲ್ಲಿ ಏನಾಗಿದೆ ನಿಮ್ಗೆ ಯಾರು ಹೇಳೋರಿಲ್ಲ ಹೇಳೋರಿಲ್ಲ ಯಾರು ಜಾಸ್ತಿ ಕಂಬಿ ಇದೆ ಬೇರೆ ಹೇಳೋರಿಲ್ಲ ಕೇಳೋರಿಲ್ಲ ನಿಮಗೆ ನೀವು ಮಾಡಿದ್ದೇ ಕೆಲಸ ಹೀಗಾಗಿ ಇಲ್ಲಿ ಸುಮ್ಮನೆ ಎಲ್ಲ ನೀವು ನಿಮ್ಮ ಬೇಜವಾಬ್ದಾರಿ ರಾಜ್ಯ ಸರ್ಕಾರ ಮೇಲೆ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ ನಾವು ಉತ್ತರ ಕೊಡ್ಬೇಕು ಈ ರೀತಿಯಾಗಿ ಸುಮ್ಮನೆ ಒಂದು ಅಂದ್ರೆ ರೋಡ್ ಬಂದಾಗ ಮಾಡ್ಬೇಕು